ಹೇಗಿದ್ದೀರಿ ಎಲ್ಲ, welcome to the channel. ಈ ವಿಡಿಯೋದಲ್ಲಿ ನಾನು ನಮ್ಮ ವಿಂಡೋಸ್ ಕಂಪ್ಯೂಟರಲ್ಲಿ TradingView Desktop App ನ್ನು ನಾವು ಹೇಗೆ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡ್ಬೋದು ಅಂತ ತೋರಿಸಿಕೊಡ್ತೀನಿ. TradingView Desktop ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಬಳಿ TradingViewನಲ್ಲಿ ಒಂದು ಅಕೌಂಟ್ ಇರಬೇಕಾಗುತ್ತೆ. ಒಂದು ವೇಳೆ ಇಲ್ಲ ಅಂದರೆ ಹೇಗೆ ಅಕೌಂಟ್ ಕ್ರಿಯೇಟ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಅದನ್ನು ನೋಡಿ ಅಕೌಂಟ್ ಮಾಡಿ ನಂತರ ನೀವು TradingView Desktop ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡ್ಬೋದು. ಸೊ ಫಸ್ಟ್ ನಾವೇನು ಮಾಡಬೇಕಂದ್ರೆ ನಮ್ಮ ಕಂಪ್ಯೂಟ್ರಲ್ಲಿ ಇನ್ಸ್ಟಾಲ್ ಆಗಿರೋ ಯಾವುದಾದ್ರೂ ಒಂದು ಬ್ರೌಸರನ್ನು ಓಪನ್ ಮಾಡಬೇಕು. ನನ್ನ ಕಂಪ್ಯೂಟ್ರಲ್ಲಿ ಮೈಕ್ರೋಸಾಫ್ಟ್ ಎಡ್ಜ್ ಬ್ರೌಸರ್ ಇದೆ, ನಾನು ಇದನ್ನು ಓಪನ್ ಮಾಡ್ತೀನಿ. ನಂತರ ಬ್ರೌಸರ್ನ ಅಡ್ರೆಸ್ ಬಾರ್ನಲ್ಲಿ ನಾವು website address trading view dot com ಅಂತ ಎಂಟರ್ ಮಾಡಬೇಕು. ನಂತರ ವೆಬ್ಸೈಟನ್ನು ಓಪನ್ ಮಾಡಬೇಕು. ಇಲ್ಲಿ ನಮಗೆ ಮೋರ್ ಅಂತ ಕಾಣಕ್ಕೆ ಸಿಗುತ್ತೆ. ಇದ್ರ ಮೇಲೆ ಕರ್ಸರನ್ನು ತಗೊಂಡು ಬಂದರೆ ನಮಗೆ ಡೌನ್ಲೋಡ್ಸ್ ಅಂತ ಸಿಗುತ್ತೆ. ಇಲ್ಲಿ ನಮಗೆ ಡೆಸ್ಕ್ಟಾಪ್ ಆ್ಯಪ್ ಅಂತ ಸಿಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಹಾಗೆ ಕ್ಲಿಕ್ ಮಾಡಿದ ಕೂಡಲೇ ನಮಗೆ ಇಲ್ಲಿ download for Windows, Mac, Linux ಅಂತ ಕಾಣಕ್ಕೆ ಸಿಗುತ್ತೆ. ನಾನಿಲ್ಲಿ ವಿಂಡೋಸ್ಗೆ ಹೇಗೆ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗಾಗಿ ನಾನಿಲ್ಲಿ ಡೌನ್ಲೋಡ್ ಫಾರ್ ವಿಂಡೋಸ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಹಾಗೆ ಕ್ಲಿಕ್ ಮಾಡಿದ ಕೂಡಲೇ ಇಲ್ಲಿ TradingView desktop application download ಆಗ್ತಾಯಿದೆ, ನೀವು ನೋಡ್ಬೋದು. ಇದು ಡೌನ್ಲೋಡ್ ಆಗುವವರೆಗೆ ನಾವು ವೆಯ್ಟ್ ಮಾಡಬೇಕು. ಇದು ಡೌನ್ಲೋಡ್ ಆದ ನಂತರ ನಾನಿಲ್ಲಿ ಏನು ಫೈಲ್ ಡೌನ್ಲೋಡ್ ಆಗಿದೆ ಇಲ್ಲಿ ಕರ್ಸರ್ನ ತಗೊಂಡು ಬಂದರೆ ಓಪನ್ ಫೈಲ್ ಅಂತ ಸಿಗುತ್ತೆ. ನಾನು ಅದ್ರ ಮೇಲೆ ಡೈರೆಕ್ಟಾಗಿ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ಕೂಡಲೇ TradingView ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡೋದಕ್ಕೆ ಸೆಟಪ್ ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ನಾನು ಲಾಂಚ್ when ready ಈ ಆಪ್ಷನನ್ನು ಚೆಕ್ ಮಾಡಿ ಇಟ್ಕೊಂಡು ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡ್ತೀನಿ. ಒಂದು ವೇಳೆ ನೀವೇನಾದರೂ ಮೀಟರ್ಡ್ ಕನೆಕ್ಷನಲ್ಲಿ ಇದ್ದರೆ ಇದು ಡಾಟಾವನ್ನು ಡೌನ್ಲೋಡ್ ಮಾಡುತ್ತೆ ಅಂತ ಹೇಳುತ್ತೆ. ನಾನಿಲ್ಲಿ ಎಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ಈಗ TradingView ಅಪ್ಲಿಕೇಶನನ್ನು ಇದು ಇನ್ಸ್ಟಾಲ್ ಮಾಡುತ್ತೆ. ಇನ್ಸ್ಟಾಲ್ ಮಾಡಿ ಆದ ಕೂಡಲೇ ಅದನ್ನು ಓಪನ್ ಮಾಡುತ್ತೆ. ನಾನಿಲ್ಲಿ ಬ್ರೌಸರನ್ನು ಮಿನಿಮೈಸ್ ಮಾಡ್ತೀನಿ. ಸೊ ಈಗ ನೀವಿಲ್ಲಿ ನೋಡ್ಬೋದು TradingView desktop application open ಆಗ್ತಾ ಇದೆ. ಈಗ ನಾವಿಲ್ಲಿ ಏನು ಮಾಡಬೇಕಂದ್ರೆ ನಮ್ಮ TradingView ಅಕೌಂಟ್ಗೆ ಸೈನ್ ಇನ್ ಮಾಡಬೇಕು. ಅದಕ್ಕೆ ಸೈನ್ ಇನ್ ವಿತ್ ಬ್ರೌಸರ್ ಅಂತ ಆಪ್ಷನನ್ನು ಇದು ಇಲ್ಲಿ ತೋರಿಸ್ತಾ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ವೆಬ್ಸೈಟನ್ನು ಓಪನ್ ಮಾಡುತ್ತೆ. ಇಲ್ಲಿ ನಮ್ಮ TradingView ಅಕೌಂಟ್ಗೆ ಸೈನ್ ಇನ್ ಆಗೋದಕ್ಕೆ ಹೇಳುತ್ತೆ. ಸೊ ನಾನಿಲ್ಲಿ ನನ್ನ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಎಂಟರ್ ಮಾಡ್ತೀನಿ. ನೀವು ನಿಮ್ಮ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಎಂಟರ್ ಮಾಡಿ ನಂತರ ಸೈನ್ ಇನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಮಾಡಿದ ಕೂಡಲೇ ಇದಿಲ್ಲಿ ಹೇಳುತ್ತೆ ಒಂದು ಅಪ್ಲಿಕೇಶನ್ ನಿಮ್ಮ ಅಕೌಂಟಿಗೆ ಆಕ್ಸೆಸ್ ಪಡೆಯೋಕ್ಕೆ ಟ್ರೈ ಮಾಡ್ತಾಯಿದೆ ಅಂತ ಹೇಳಿ. ನಾವಿಲ್ಲಿ ಗ್ರಾಂಟ್ ಆಕ್ಸೆಸ್ ಅಂತ ಏನೊಂದು ಬಟನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಹಾಗೆ ಕ್ಲಿಕ್ ಮಾಡಿದ ಕೂಡಲೇ ಈ ರೀತಿ ಒಂದು ಸಣ್ಣ ವಿಂಡೋ ಕಾಣಕ್ಕೆ ಸಿಗುತ್ತೆ. ಇಲ್ಲಿ ನಾವು ಓಪನ್ ಮೇಲೆ ಕ್ಲಿಕ್ ಮಾಡಬೇಕು. ಹಾಗೆ ಓಪನ್ ಮಾಡಿದ ಕೂಡಲೇ TradingView ಅಪ್ಲಿಕೇಶನ್ ಏನಿದೆ ಅದರಲ್ಲಿ ನಮ್ಮ ಅಕೌಂಟ್ಗೆ ಸೈನ್ ಇನ್ ಆಗುತ್ತೆ.
ಈಗ ನಾವಿಲ್ಲಿ ಥೀಮನ್ನು ಸೆಲೆಕ್ಟ್ ಮಾಡ್ಬೋದು. ನಾನು ಡಾರ್ಕ್ ಥೀಮನ್ನು ಸೆಲೆಕ್ಟ್ ಮಾಡ್ತೀನಿ. ನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ನೆಕ್ಸ್ಟ್, ನೆಕ್ಸ್ಟ್, ಗಾಟ್ it ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ನೀವೀಗ ಇಲ್ಲಿ ನೋಡ್ಬೋದು, TradingView ಅಪ್ಲಿಕೇಶನನ್ನು ನಾವು ನಮ್ಮ ಕಂಪ್ಯೂಟ್ರಲ್ಲಿ ಇನ್ಸ್ಟಾಲ್ ಮಾಡಿದ್ದೀವಿ ಮತ್ತು ಇದರಲ್ಲಿ ನಮ್ಮ ಅಕೌಂಟ್ಗೆ ಸೈನ್ ಇನ್ ಸಹ ಮಾಡಿದ್ದೀವಿ. ಸೈನ್ ಇನ್ ಮಾಡಿದಾಗ ನಮ್ಮ ಅಕೌಂಟಲ್ಲಿ ನಾವೇನು ಸೈನ್ ಇನ್ ಮಾಡಿದ್ದೀವಿ, ಒಂದಿಷ್ಟು ಸಿಂಬಲ್ಗಳನ್ನು ವಾಚ್ ಲಿಸ್ಟ್ಗೆ ಆ್ಯಡ್ ಮಾಡಿದ್ದೀವಿ, ಅದೆಲ್ಲ ನಮಗೆ ಇಲ್ಲಿ ಕಾಣೋಕ್ಕೆ ಸಿಗುತ್ತೆ. ಸೊ ಈ ರೀತಿ ನೀವು TradingView Desktop ಅಪ್ಲಿಕೇಶನನ್ನು ನಿಮ್ಮ ಕಂಪ್ಯೂಟ್ರಲ್ಲಿ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡ್ಬೋದು. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಏನಾದರೂ ಹೇಳಬೇಕಂತ ಇದ್ದರೆ ಅದನ್ನು ಕಮೆಂಟ್ ಮಾಡಿ. ಇದೇ ರೀತಿ ಬೇರೆ ವಿಡಿಯೋಸ್ಗಳನ್ನ ನೋಡೋದಕ್ಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.